ಹೊಸ ಕ್ರೋಧಿತ ನಾಮ ಸಂವತ್ಸರದ ಶುಭಾರಂಭದ ಪೂರ್ವದಲ್ಲಿ ಹೊಸ ಯುಗಾದಿಯ ಹೊಸ ಚೈತ್ರದ ಆಗಮನವನ್ನು ನಿರೀಕ್ಷಿಸಿ ತಮ್ಮೆಲ್ಲರಿಗೂ ಈ ಶಿವಕುಲಕರ್ಣಿಯ ವಂದನೆಗಳು ಮತ್ತು ಅಭಿನಂದನೆಗಳು. ಬಂಧುಗಳೇ, ತಮಗಾಗಿ ಈ ಸಂದರ್ಭದಲ್ಲಿ ಒಂದು ಗೀತೆಯನ್ನು ರಚಿಸಿದ್ದು ಸದಾ ವಸಂತ ಎಂಬ ಅದರ ಶೀರ್ಷಿಕೆ. ಅದನ್ನು ತಮಗೆ ನಾನು ಸಾದರಪಡಿಸ್ತಾ ಇದ್ದೀನಿ. ತಾವು ಅದನ್ನು ಆಲೈಸಲು ನಾನು ಕೋರ್ತಾ ಇದ್ದೇನೆ. ಚಿಗುರುತ್ತಿದೆ ಚಿಗುರು, ಹೊಮ್ಮುತ್ತಿದೆ ಹಸಿರು, ಅರಳುತ್ತಿವೆ ಪಸರಿಸುತ್ತಿವೆ ಪರಿಮಳದ ಹೂಗಳು, ಸೂಸುತ್ತಿದೆ ಗಾಳಿ, ಉಲಿಯುತ್ತಿದೆ ಪಕ್ಷಿಗಳು, ಚೇತೋಹಾರಿಯಾಗಿವೆ ಶಕ್ತಿಯ ತರಂಗಗಳು, ಅಲೆ ಅಲೆಯಾಗಿ ಬರುತ್ತಿವೆ ಹೊಸ ಹಾಡುಗಳು, ನಲಿಯುತ್ತಿವೆ ವಸಂತನಿಗಾಗಿ ಜೀವರಾಶಿ ಭರತೇಶ. ಯುಗಾದಿಯ ಆದಿಯ ತುಂತುರು ಶಕ್ತಿ ಮೂಲಶಕ್ತಿ, ಚಿರಚೈತ್ರವು ಚರಾಚರಗಳ ಚಿನ್ಮೂಲ ವಿದ್ಯುಚ್ಛಕ್ತಿ, ಸದಾ ವಸಂತನ ನಿರಂತರ ಅಯಸ್ಕಾಂತ ಯುಕ್ತಿ, ನವ ಆಲೋಚನೆಯ ಹಿತಕುಸುಮ ಕಲ್ಯಾಣ ಕಾಂತಿ, ಸೃಷ್ಟಿಯ ಬದಲಾವಣೆಯ ಹೊಂದಾಣಿಕೆಯ ತಂತ್ರಗತಿ. ಭರತೇಶ, ನಿನ್ನ ಜ್ಞಾನತೋಟದ ಗೆಳೆಗಳು ನಾವು ಹೇ ದೇವ. ಪ್ರಪಂಚವು ಪರಿವರ್ತನೆಯ ಪೂರ್ಣ ಪ್ರಸಂಗ, ಪ್ರೇಮಮಯ ಸಹಜೀವನದ ಸುಂದರ ಸತ್ಸಂಗ, ಪಂಚಮಹಾಭೂತಗಳ ಸಹಕಾರ ಸಾರ ಸಂಬಂಧ, ಪರಮಾಣುವಿನಿಂದ ಪರ್ವತದವರೆಗೆ ಸಿರಿಬಂದ ರಂಗ, ಫಲಿಸಲಿ ಪರೋಪಕಾರದ ಪ್ರತಿ ಮನಗಳ ಆನಂದ, ಪ್ರಥಮನಾಗು ಪ್ರಯತ್ನಗಳ ಪೂರ್ಣ ಭರತೇಶ.